ಮೂರ್ತವರು ರಾಜ್ಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು ಕೆ.ಎಸ್. ಮುನಿಯಪ್ಪನವರ ಪರಮಾಪ್ತರಲ್ಲಿ ಪರಮಾಪ್ತರು. ಅವ್ರು ಎಲ್ಲೋದು ಬಿಡದೆ ನಾವೆಲ್ಲ ನಮ್ಮ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ಯಾವತ್ತೂ ಸದಾ ಮಾತಾಡ್ತಕ್ಕಂಥದ್ದು ರಾಮಪ್ರಸಾದ್ ಅವರು. ನಾನು ಅವ್ರಿಗೂ ಸಹ ನಾನು ಧನ್ಯವಾದ ಇದ್ದೀನಿ. ಇವತ್ತು ಒಳ್ಳೆ ದಿವಸ ಬಂದಿದ್ದಾರೆ, ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಿ ಕಾರ್ಯಕ್ರಮ ಸ್ವಾಗತ ಬಯಸ್ತೇನೆ.
ಜೈ ಬಲೋ ಭಾರತ್ ಮಾತಾಕೋ. ಈ ಸುಂದರವಾದ ಸಂಜೆಯ ದಿನ ನಮ್ಮ ಪೂಜ್ಯ ವಹ್ನಿಕುಲದ ಪೂಜ್ಯ ಗುರುಗಳು ಹಾಗೂ ನನ್ನ ಆತ್ಮೀಯ ಮಿತ್ರರಾದ ವೆಂಕಟೇಶ್ ಜಿಲ್ಲಾ ಅಧ್ಯಕ್ಷರ ಸಮುದಾಯಕ್ಕಾಗಿರೋದೊಂದು ಶುಭ ಸಂಕೇತ. ಹಾಗೂ ಇವರು ಈ ದಿನ ಅವರ ಹುಟ್ಟು ಹಬ್ಬದ ದಿನ. ನನಗೆ ವಿಷಯ ತಿಳಿದ ತಕ್ಷಣ ನಮ್ಮ ಎಲೆ ಮಂಜುನಾಥ್ ಅವರು ಮುಳಬಾಗಿಲಿಗೆ ಹೋಗ್ತಾ ಇದ್ದೀನಿ, ಏನಪ್ಪ ಅಂತಂದೆ, ಹಿಂಗೆ ಅಂದರೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಅದೇ ಕೆಲಸವಾಗಿ ಬಂದೆ. ಯಾಕೆಂದರೆ ನಮ್ಮ ಅವರ ಒಡನಾಡ ಅಷ್ಟು ವರ್ಷಗಳಿಂದನೂ ಇದೆ. ಒಳ್ಳೆಯ ವ್ಯಕ್ತಿ. ಇವತ್ತು ಈ ದಿನ ಇಂಥ ಸಂದರ್ಭದಲ್ಲಿ ನನಗೆ ಮಾತಾಡಲು ಒಂದು ಅವಕಾಶ ಸಿಕ್ಕಿದ್ದಕ್ಕೆ, ಅದು ನಮ್ಮ ವಹ್ನಿಕುಲದ ಸಭೆಯಲ್ಲಿ ನನಗೆ ಸಿಕ್ಕಿರೋದಂದರೆ ಆ ತಾಯಿ ಆಶೀರ್ವಾದ ಅಂತ ತಿಳಿತೀನಿ ನಾನು. ಈಗ ಮಹಾಭಾರತ ಹುಟ್ಟಿದ್ದೇ ನಮ್ಮ ಕುಲದಿಂದ ಅಂತ ಹೇಳ್ಬೋದು. ಯಾಕಂದರೆ ನಮ್ಗೆ ಅಷ್ಟು ಶಕ್ತಿ ಇದೆ. ನಿಮ್ಮ ಶಕ್ತಿ ನಿಮಗೆ ತಿಳಿದೇ ಇರ್ಬೋದು, ಆದರೆ ನೀವು ಒಂದುಗೂಡ್ಕೊಂಡಿದ್ರೆಗನ ಏನು ಬೇಕಾದರೂ ಮಾಡೋ ಶಕ್ತಿ ಇದೆ. ಅದಕ್ಕೆ ನಿದರ್ಶನ ಮೊನ್ನೆ ನಮ್ಮ ದೇವನಹಳ್ಳಿಯಲ್ಲಿ ಎಲೆಕ್ಷನ್ ಆದಾಗ ನಾನು ನಮ್ಮ ಎಲೆ ಮಂಜುನಾಥ್ ಅವರು ಸೇರ್ಕೊಂಡು ಇಲ್ಲಪ್ಪ ಹಿಂಗೆಲ್ಲ ಮೀಟಿಂಗ್ ಮಾಡಬೇಕು, ಇಲ್ಲ ಮಾಡಿಸ್ಬೇಕು ಅಂತಂದಾಗ ಅಲ್ಲಿನ ಸಮುದಾಯದವರು ಇಲ್ಲಿ ವೆಂಕಟೇಶ್ ಅವ್ರನ್ನು ಕೇಳಿದಾಗ, ಇಲ್ಲ ಅಣ್ಣ ಬಂದರೆ ನೀವು ಮಾಡಿ ಅವರೆಲ್ಲ ಇದು ಮಾಡ್ತಾರೆ ಅಂತ ಎಲ್ಲರೂ ನಮ್ಗೆ ಸಹಾಯ ಮಾಡಿದ್ದಾರೆ. ಅಲ್ಲಿ ಆ ಮಿತ್ರತ್ವ, ಆ ಭಾವನೆ ಅದು ಅಷ್ಟು ಈಸಿಯಾಗಿ ಬರಲ್ಲ. ಈಗ ಅಲ್ಲಿ ಏನೇ ಕೆಲಸ ನಡೆದ್ರು ನಮ್ಮ ಸಮುದಾಯಕ್ಕೆ ಫಸ್ಟ್ ಪ್ರಿಫರೆನ್ಸ್ ಆಗಿ ಕೊಟ್ಟು ಮಾಡಿಸ್ತಾ ಇದ್ದೀನಿ. ಇಲ್ಲಿ ಕೆಲವು ಕಾರಣಗಳಿಂದ ಸ್ವಲ್ಪ ಕಷ್ಟ ಇದೆ, ಆದರೂ ಆದಷ್ಟು ನಮ್ಮ ಕೈಯಲ್ಲಾಗಿದ್ದನ್ನು ಒಟ್ಟುಗೂಡಿಸಿ ಮಾಡ್ತೀವಿ. ನಿಮ್ಮ ಸೇವೆಗೆ ನಾವು ಸದಾ ಇದ್ದೀವಿ. ಈ ಸಮಾಜದ ಅಧ್ಯಕ್ಷರು ಕೂಡ ನಮ್ಮ ನಮಸ್ಕಾರಗಳನ್ನು ತಿಳಿಸ್ತೀನಿ. ಪೂಜ್ಯ ಸ್ವಾಮಿಗಳು ಏನು ಬೇಕಾದರೂ ಹೇಳಲಿ, ನಮ್ಮ ಕೈಯಲ್ಲಾಗೋದನ್ನು ಮಾಡಿಸ್ಕೊಡೋಣ ಸ್ವಾಮಿಗಳೇ. ನಮ್ಮ ಕುಲಸ್ಥರು ಹೆಂಗೆ ಅಂತಂದರೆ ಇಲ್ಲಿ ಅವರು ಹೇಳ್ಬೇಕಷ್ಟೇ, ಎದ್ರೆಗನ್ನ ಏನು ನೋಡಲ್ಲ, ಎಲ್ಲ ಮಾಡ್ಕೊಂಬಂದ್ಬಿಡ್ತಾರೆ, ಅಷ್ಟು ಶಕ್ತಿ ಇದೆ.
ಅದು ನನ್ನ ಅಭಿಪ್ರಾಯ. ನಾನು ಚಿಕ್ಕಂದಿನಿಂದ ನೋಡಿರೋದು, ನಾನು ಹುಟ್ಟಿರೋಲ್ಲವ. ಈ ಈ ಈ ನಮ್ಮ ನಾವಿಲ್ಲಿ ಪಳಗಿರಿಪಾಳ್ಯ ಅಂತ ಅಂತೀವಿ. ಅಂದರೆ ಆಮೇಲೆ ಬರ್ತಾ ಬರ್ತಾ ನನಗೆ ವಹ್ನಿಕುಲ ಅಂದರೆ ಏನು ಎಲ್ಲ ಗೊತ್ತಾಯಿತು. ಇವಾಗ ಅದಕ್ಕೋಸ್ಕರ ವಹ್ನಿಕುಲ ಅಂತ ಸಂಬೋಧನೆ ಮಾಡ್ತಾ ಇದ್ದೀನಿ. ನಮ್ಮ ಕುಲಸ್ಥರು ಭಾಳ ನಿಷ್ಠಾವಂತರು, ಒಂದೇ ಮಾತು, ಒಂದೇ ದಾರಿ, ಒಂದೇ ಶಕ್ತಿ, ಆ ರೀತಿಯಾಗಿ ನಡ್ಕೊಂಡು ಬಂದಿರೋದು. ನಾನು ಅವರಿಗೆ ಸದಾ ಕೃತಜ್ಞನಾಗಿರುತ್ತೇನೆ. ನನ್ನಿಂದ ಎಂಥ ಸಮಯದಲ್ಲಾದರೂ ಏನು ಕೆಲಸ ಆದರೂ ಇದ್ದರೆ ಹೇಳಿ, ನಾನು ಮಾಡೋಕ್ಕೆ ತಯಾರಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.